ವೀಕ್ಷಕ ಬಂಧುಗಳೇ, ನಿನ್ನೆಯ ಭಾಗ 1ರಲ್ಲಿ ನಮ್ಮ ಸೋಮನಾಥ್ ರೆಡ್ಡಿಯವರ ಯೋಗ ಸಾಧನೆ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡಿದ್ರಿ. ಈ ದಿವಸ ಅವರು ಒಂದು ಕಲಬುರಗಿಯ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಯೋಗ ಪ್ರದರ್ಶನ ಮಾಡೋದ್ರ ಮೂಲಕವಾಗಿ, ಯೋಗದ ಅನೇಕ ಭಂಗಿಗಳನ್ನು ಪ್ರದರ್ಶನ ಮಾಡಿ ತೋರಿಸೋದ್ರ ಮೂಲಕವಾಗಿ ಅವರು ಅನೇಕ ಯೋಗ ಕಾರ್ಯಕ್ರಮಗಳನ್ನು ಭಾಗವಹಿಸಿ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ ಕೂಡ. ಅಂಥ ಮಹಾನ್ ಯೋಗ ಸಾಧಕರ ಪರಿಚಯವನ್ನು ಈ ಭಾಗ 2 ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮೊದಲನೇ ಬಾರಿಗೆ ಯಾರು ಈ ಒಂದು ಚಾನಲ್ ನೋಡ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿತ್ಯವೂ ಕೂಡ ನಿಮ್ಮ ಜೀವನಕ್ಕೆ ಬೇಕಾಗುವಂಥ ಯೋಗ, ಆರೋಗ್ಯ, ಜೀವನ ಶೈಲಿಯ ಸಂದೇಶಗಳನ್ನು ಮಾತ್ರ ನಮ್ಮ ದೀರ್ಘಾಯುಷ್ Tv19@ Kannada ವಾಹಿನಿ ನಿಮಗೆ ನೀಡುತ್ತದೆ ಅಂತ ಹೇಳ್ತಾ, ಇವತ್ತು ಸೋಮನಾಥ್ ರೆಡ್ಡಿಯವರ ಮಾಡಿದಂತಹ ಯೋಗದ ಕ್ಷೇತ್ರದ ಸಾಧನೆ ನಿಜವಾಗ್ಲೂ ಕೂಡ ಅಗಣ್ಯ. ವಯಸ್ಸಾತು ಅಂತೇಳಿ ಉಂಡು ಮಲಗುತ್ತಕ್ಕಂಥ ಅನೇಕ ಜನ ವಯಸ್ಸಿದ್ದವರೂ ಕೂಡ ಎದ್ದು ಯೋಗವನ್ನು ಮಾಡುವಂತಹ ಚೈತನ್ಯವನ್ನು ಹುಟ್ಟು ಬೆಳೆಸ್ತಕ್ಕಂಥದ್ದು ಆ ಶಕ್ತಿ ಯೋಗದಲ್ಲಿದೆ. ಅದನ್ನು ಕೊಡ್ತಕ್ಕಂಥ ಶಕ್ತಿ ಕೂಡ ಸೋಮನಾಥ ರೆಡ್ಡಿಯವರಲ್ಲಿದೆ. ಮೊನ್ನೆ ತಾನೇ ನಾನು ಅಂತರ್ಜಾಲದ ಯೋಗ ತರಗತಿಯನ್ನು ಮಾಡಿದಾಗ ಅಲ್ಲಿ ಕೂಡ ಅವರು ಒಂದು ಹೆಚ್ಚಿನ ಒಂದು ಪರಿಚಯ ಆಯಿತು. ಮೊದಲು ಅವರು ಒಂದೆರಡು ವರ್ಷಗಳ ಹಿಂದೆಯೇ ನನಗೆ ಸಂಪರ್ಕವನ್ನು ಮಾಡಿ ಪರಿಚಯ ಆಗಿದ್ದರು. ಅವರ ಅನೇಕ ಮಟ್ಟದ ಸಾಧನೆ, ದೊಡ್ಡ ಮಟ್ಟದ ಸಾಧನೆಯನ್ನು ನಾವೆಲ್ಲ ಪರಿಚಯಿಸಬೇಕಾಗಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಅವಶ್ಯಕ. ಇವತ್ತು ಅಂದಿನ ದಿನಮಾನಕ್ಕೂ ಇವತ್ತಿಗೂ ಕೂಡ ಅವರು ನಿರಂತರ ಯೋಗಾಭ್ಯಾಸ ಮಾಡ್ತಾ ಸಾಧನೆಯ ಮೆಟ್ಟಿಲನ್ನು ಹೇರಿ ಅವರು ಇವತ್ತು ಮುನ್ನುಗ್ತಾ ಇದ್ದಾರೆ. ಅನೇಕ ರೀತಿಯಾದಂಥ ಯೋಗದ ಭಂಗಿಗಳನ್ನು ಸುಲಲಿತವಾಗಿ ಅವರು ಅಭ್ಯಾಸ ಮಾಡಿ ಪ್ರದರ್ಶನ ಮಾಡಿ ತೋರಿಸ್ತಾ ಇದ್ದಾರೆ, ಜೊತೆಗೆ ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಇಂದಿನ ಯುವ ಪೀಳಿಗೆಗೆ ಸೋಮನಾಥ್ ರೆಡ್ಡಿಯವರು ನಿಜವಾಗ್ಲೂ ಮಾದರಿ. ಇಂಥ ಇಳಿ ವಯಸ್ಸಿನಲ್ಲಿ ಕೂಡ ಕ್ರಿಯಾಶೀಲರಾಗಿ ಬೆಳಗ್ಗೆ ಬೇಗ ಎದ್ದು ಯೋಗಾಭ್ಯಾಸ ಮಾಡಿ ತಮ್ಮ ಕೃಷಿ ಕಾಯಕದಲ್ಲಿ ಕೂಡ ತೊಡಗಿಕೊಳ್ಳೋದ್ರ ಮೂಲಕವಾಗಿ ಕೇವಲ ಒಂದನ್ನೇ ಇವರು ಇದು ಮಾಡ್ತಾ ಇಲ್ಲ, ನಿರಂತರ ತಮ್ಮ ನಿತ್ಯದ ಕಾಯಕದ ಜೊತೆಗೆ ಈ ಯೋಗಾಭ್ಯಾಸದ ಗೀಳನ್ನು ಬೆಳೆಸಿಕೊಂಡು ಇವತ್ತು ಸಾಧನೆಯ ಶಿಖರವನ್ನು ಏರಿದಂಥವರು ಸೋಮನಾಥ ರೆಡ್ಡಿಯವರು. ಹೀಗೆ ಹತ್ತು ಹಲವಾರು ಅಂಶಗಳನ್ನು ನಾವುಗಳು ಸೋಮನಾಥ ರೆಡ್ಡಿಯವರ ಬಗ್ಗೆ ಬಿತ್ತರಿಸ್ತಾ ಹೋಗ್ತೀವಿ. ಮತ್ತು ಮುಂದಿನ ಹಂತದಲ್ಲಿ ಕೂಡ ಅವರು ಹೇಗೆ ಯೋಗವನ್ನು ಅಭ್ಯಾಸ ಮಾಡಿ ಪ್ರದರ್ಶನ ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ತಾವೆಲ್ಲರೂ ಕೂಡ ನೋಡಿ, ಅನೇಕ ನಿಮ್ಮ ನಿಮ್ಮ ಮನೆಗಳಲ್ಲಿ ಕೂಡ ನೀವು ಅಭ್ಯಾಸ ಮಾಡಿ ಯೋಗವನ್ನು ಉಳಿಸಿ ಬೆಳೆಸುವತ್ತ ಇಂಥ ಮಹಾನ್ ಸಾಧಕರು ಕೂಡ ಇವತ್ತು ಸಮಾಜಕ್ಕೆ ಬೇಕಾಗಿದ್ದಾರೆ. ಕ್ರಿಸ್ತಪೂರ್ವ 2ನೇ ಶತಮಾನದಲ್ಲಿ ಪತಂಜಲಿ ಮಹರ್ಷಿಗಳು ಯೋಗವನ್ನು ಕಂಡುಹಿಡಿದ ನಂತರ ಅಂದು ಅಷ್ಟು ಯೋಗಕ್ಕೆ ಮಹತ್ವ ಇರಲಿಲ್ಲ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಜೂನ್ 21 ಯಾವಾಗ ಪ್ರಾರಂಭ ಆಯಿತೋ ಅಲ್ಲಿಂದ ಯೋಗಾಸನ ಮಾಡ್ತಕ್ಕಂಥವರು, ಯೋಗ ಪಟುಗಳು, ಯೋಗ ಸಾಧಕರು, ಯೋಗ ತರಬೇತಿದಾರರು ಇವತ್ತು ವಿಶ್ವದಾದ್ಯಂತ ನಮ್ಮ ಭಾರತೀಯರು ಇವತ್ತು ಹೆಚ್ಚು ಬೆಳೀತಾ ಇದ್ದಾರೆ. ಹಾಗಾಗಿ ಇವತ್ತು
ಪ್ರೋತ್ಸಾಹಿಸುವಂಥ ಅವರು.
ಲಾಕ್ರಿ ಸರ್ ಕ್ರಿಯೆ ಮಾಡ್ತಾ ಇದಾರೆ. ಇದನ್ನೆಲ್ಲ 2006-7ರಲ್ಲಿ ರಾಮದೇವ್ ಮಹಾರಾಜರ ಒಂದು ಕ್ಯಾಸೆಟ್ ಇತ್ತು ನನ್ನ ಕಡೆ. ಆ ಕ್ಯಾಸೆಟ್ ಅನ್ನು ಕೊಟ್ಟಿದ್ದೆ ಅವರಿಗೆ. ಅದನ್ನ ನಾವು ಸೂಟಿ ಮುಗಿಸ್ಕೊಂಡು ಬರೋದ್ರಾಗೆಲ್ಲ ಪರ್ಫೆಕ್ಟ್ ಮಾಡಿದ್ರು ಅವರು. ಬೇಸಿಗೆ ರಜೆ ಮುಗಿಸ್ಕೊಂಡು ಬರೋದ್ರ ಸಿಲೆಬಸ್ ಮುಗಿಸ್ಬಿಟ್ಟಿದ್ರು ಅವ್ರು. ಅಟ್ ಫಾಸ್ಟ್ ಹಠಯೋಗ ಅಂತಾರಲ್ಲ ಆ ರೀತಿ ಅವರು. ನವಲಿ ಕ್ರಿಯೆ ಮಧ್ಯೆ ನವಲಿ ತೆಗೆದ, ಮಧ್ಯೆ ನವಲಿ ತೆಗೆದ ನವಲಿ ಕ್ರಿಯೆ.
ಶ್ವೇತಾ ಸುನೀತಾ ಹಿರೇಮಠ ಅವರು ಕೂಡ ಅವ್ರ ಜೊತೆಗೆ ಪ್ರದರ್ಶನ ಮಾಡ್ತಾರೆ.
ಮುಖ್ಯವಾಗಿ ಹೇಳ್ಬೇಕಂದ್ರೆ ನಾನು ಕೃಷಿಕರಾದ್ರೂ ಕೂಡ ಏಟಲ್ಲಿ ಈಗಾಗಲೇ 85 ಕೆಜಿ ಇತ್ತು. ಯಾರು ನೀವು ಚಿಂತೆಗೀಡಾಗಬೇಡ್ರಿ. ಹಂತ ಹಂತವಾಗಿ ನಾವು 2008ರಲ್ಲಿ ರಾಮದೇವ್ ಬಾಬನ ಬಳಿ ಹೋದಾಗ ನಾವು ಕ್ಲಾಸಿಗೆ ಮುಂದೆ ಇರ್ತಿದ್ವಿ, ಯಾಕಂದ್ರೆ ನಮ್ಗೆ ಕಲಿಯೋದು ಬೇಕಿತ್ತು. ನನ್ನೊಂದು ಚಟ 8-10 ಮಂದಿ ದೊಡ್ಡದು, 8-10 ಮಂದಿ ಪೂರಾ ಮುಂದೆ ಇರ್ತಿದ್ವಿ. ಗುರುಗಳು ಮಾತು ಹೇಳಿದ್ರೆ ಏನ್ ಹೇಳ್ತಾರೆ ಅಂದ್ರೆ, ತೋಡಾ ತೋಡಾ ಜಾದಾ ಕರ್ಲೈತೆ ಜಾ ತುಮಾರ ಪಾಸ್ ಸ್ಟೆಮಿನಾ ಆ ಜಾಯೇಗಾ ಅಂತ ಎಲ್ಲರಿಗೂ ಹೇಳ್ತಿದ್ರು. ಆ ಒಂದು ಛಲ ನನ್ನಲ್ಲಿ ಬಂದದ್ದು. ನಾನು ಯಾಕೆ ಹೇಳಕತ್ತೀನಿ ಅಂದ್ರೆ, ಪ್ರತಿಯೊಬ್ಬರು ಒಂದು ಆಯ್ತು ಅಂತಾರ 68 ನನ್ನ ಏಜಿಗೆ 1 ಕ್ವಿಂಟಲ್ 10 ಕೆಜಿ ಆರಾಮದ ಮುಂಡಿ ಮೇಲೆ ಇದ್ದೀನಿ ನಾನು. ಅಂತ ಶಕ್ತಿ, ದಿವ್ಯ ಶಕ್ತಿ ಮಾತ್ರ ಎದರಲ್ಲಿ ಯೋಗದಲ್ಲಿ ಆದ. ನಿಮ್ಮ ಮನಸ್ಸು ನಿಯಂತ್ರಣದಲ್ಲಿರ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತು ಹೇಳ್ತೀನಿ. ಆದ್ರೆ ಇಷ್ಟು ಮಾತ್ರ ಗಟ್ಟಿ ಊಟದ ನಿಯಂತ್ರಣದಲ್ಲಿ ಯಾವ ರಾತ್ರಿ ಊಟ ತಪ್ಪಿನೂ ಮಾಡಬೇಡ್ರಿ ನೀವು ಯೋಗಗಳಾಗಬೇಕಾದ್ರೆ. ಅದಕ್ಕಾಗಿ 2003ರಲ್ಲೇ ದಿಗಂಬರ ಸಂತ ರಾಷ್ಟ್ರ ಸಂತ ಕರುಣಸಾಗರ ಮಹಾರಾಜರ ಸಾನ್ನಿಧ್ಯದಲ್ಲಿ ಏನಪ್ಪಾ ಅಂದ್ರೆ ನಾನು ದೀಕ್ಷೆ ತಗೊಂಡ್ಬಿಟ್ಟೆ. ಅದಕ್ಕೆ ಅವ್ರು ಹೇಳ್ತಾರ, ಭೋಜನ ಹೆಂಗಿರ್ಬೇಕಂದ್ರೆ, ಭೋಜನ ಯಾ ಸೋಚ್ ಕರ್ ಕರ ಕಿ ಮೈ ನೈ ಖಾ ರಹಾ ಹೂಂ, अभी तो मेरे भीतर जो परमात्मा विराजमान है उसे आप चढ़ा रहा हूँ। जब भोजन सोचकर करे तो फिर कभी तुम मांस, शराब, दारू, जर्दा, गुटखा, सिगरेट आदि न कर सकेंगे। क्या तुम परमात्मा इनका भोग लगाते हो? नहीं तो फिर ये मांस, शराब, दारू, जर्दा, गुटखा, सिगरेट अपने पेट में डालकर अपने भीतर बैठे परमात्मा को क्यों अपमानित करते हो?
ದಯವಿಟ್ಟು ಆಹಾರದಲ್ಲಿ ನಮ್ಮ ಬೌಲಾಜಿಯವರು ಹೇಳಿದ್ರು, ಯೋಗ ಒಂದೇ ಕಾರಣ ಅಲ್ಲ, ಆದ್ರೆ ತಿಂತಕ್ಕಂಥ ಆಹಾರನೂ ಕೂಡ ಅಷ್ಟೇ ಸಾತ್ವಿಕವಾದಂಥದ್ದು. ಪ್ರತಿಯೊಬ್ಬರು ಸಿರಿಧಾನ್ಯಗಳು ಹೆಚ್ಚಾಗಿ ತಿಂದೆ ನಿಮ್ಮ ಆರೋಗ್ಯ ಸಂಪಾದಿಸಿಕೊಳ್ಳಿ. ಇನ್ನೊಂದು ಮಾತು ಹೇಳಿದ್ರು ನಮ್ಮ ರಾಷ್ಟ್ರ ಸಂತ ತರುಣ ಸಾಗರ್ ಮಹಾರಾಜರು. ಏನ್ ಹೇಳಿದ್ರೆ, मनुष्य का शरीर भारत की लोकसभा जैसा है, इस शरीर में सभी मंत्रालय, प्राण तो प्रधानमंत्री है, सिर शिक्षा मंत्री है, कान दूर संचार मंत्री है, जुबान सूचना व प्रसारण मंत्री, पेट खाद्य मंत्री, हाथ श्रम मंत्री, पैर यातायात मंत्री, नाक स्वास्थ्य मंत्री, हाथ कानून मंत्री, दिल वित्त मंत्री, फेफड़े गृह मंत्री, आत्म तो राष्ट्रपति है। इतना सब कुछ तुम्हारे पास है। ಅದಕ್ಕೆ ಯಾಕಂದ್ರೆ ಟೈಮ್ ಇಲ್ಲ, ಬಹಳ ಸಮಯ ಆಗ್ಯದ.
ವೀಕ್ಷಕ ಬಂಧುಗಳೇ, ತಾವೇನಿಗೆ ಇಲ್ಲಿವರೆಗೆ ಕೂಡ ಸೋಮನಾಥ್ ರೆಡ್ಡಿಯವರ ಮಾಹಿತಿಯನ್ನು ಕೇಳಿದ್ರಿ. ನಿಜವಾಗ್ಲೂ ಕೂಡ ಅವ್ರು ಹೇಳುವಂಥದ್ರಲ್ಲಿ ಸತ್ಯ ಇದೆ. ಜೊತೆಗೆ ಇಂದಿನ ದಿನಮಾನಗಳಲ್ಲಿ ಯೋಗ ಅನ್ನುವಂಥದ್ದು ಪ್ರತಿಯೊಂದು ಕ್ಷೇತ್ರದ ಪ್ರತಿಯೊಬ್ಬರಿಗೂ ಕೂಡ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥದ್ದು. ಇವತ್ತು ಆರೋಗ್ಯವನ್ನು ನಾವು ಪಡ್ಕೊಳ್ಬೇಕಾದ್ರೆ ದೈಹಿಕ ಶ್ರಮವನ್ನು ಪಟ್ಟು ಒಳ್ಳೆಯ ರೀತಿಯ ಆರೋಗ್ಯವನ್ನು ಪಡ್ಕೊಂಡಾಗ ಮಾತ್ರ ಇವತ್ತು ನಾವು ಆರೋಗ್ಯವಂತರಾಗಿ ದೀರ್ಘಕಾಲಿಕದಲ್ಲಿ ಈ ಭೂಮಿ ಮೇಲೆ ಇರಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದು. ಅದು ಯೋಗದ ಮೂಲಕವಾಗಿ, ಯೋಗಾಭ್ಯಾಸ ಮಾಡೋದ್ರ ಮೂಲಕ ಒಳ್ಳೆಯ ಆರೋಗ್ಯವನ್ನು ನಾವು ಪಡ್ಕೊಳ್ಬೋದು ಅಂತಕ್ಕಂಥದ್ದನ್ನು ಶ್ರೀಯುತ ಸೋಮನಾಥ್ ರೆಡ್ಡಿ ಅವರು ಹೇಳ್ತಕ್ಕಂಥದ್ರಲ್ಲಿ ನಿಜ ಇದೆ. ನೋಡಿ, ತಾವುಗಳು ನೋಡ್ತಾ ಇದ್ದೀರಾ, ನವ ಯುವಕರಂತೆ ಅವರಲ್ಲಿ ಕುಣಿದು ಕುಪ್ಪಳಿಸಿ ದೇಹವನ್ನು ದಂಡಿಸ್ತಾ ಇದ್ದಾರೆ. ಆ ಮೂಲಕವಾಗಿ ಯೋಗಿಕ್ ಜಾಗಿಂಗ್ ಮೂಲಕವಾಗಿ ದೈಹಿಕ ಶ್ರಮವನ್ನು ಪಡೋದ್ರ ಮೂಲಕ ತರಬೇತಿನಲ್ಲಿ ಪಾಲ್ಗೊಂಡಿದ್ದಾರೆ. ಹೀಗೆ ಹಲವಾರು ಒಂದು ವ್ಯಾಯಾಮಗಳ ಮೂಲಕವಾಗಿ ಇವತ್ತು ದೇಹ ಅನ್ನುವಂಥದ್ದು ದಣಿದಾಗ ಮಾತ್ರ ನಮ್ಮ ದೇಹದ ಒಳಭಾಗದಲ್ಲಿರ್ತಕ್ಕಂಥ ಅಂಗಾಂಗಗಳಿಗೆ ವ್ಯಾಯಾಮ ಆಗ್ತದೆ, ದೇಹದ ಜೀವಕೋಶಗಳಿಗೆ ಶಕ್ತಿ ಬರ್ತದೆ. ತನ್ಮೂಲಕದಲ್ಲಿ ಇವತ್ತು ಯೋಗ ಅನ್ನುವಂಥದ್ದು ಮಾನಸಿಕವಾಗಿ, ದೈಹಿಕವಾಗಿ, ಭಾವನಾತ್ಮಕವಾಗಿ ಒಳ್ಳೆಯ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳಿಕ್ಕೆ, ಜೊತೆಗೆ ಸಮಾಜದಲ್ಲಿ ಒಂದು ಒಳ್ಳೆಯ ಶಾಂತಿಯುತ ಜೀವನ ನಡೆಸಲಿಕ್ಕೆ, ಹಾಗೆಯೇ ಒಳ್ಳೆಯ ರೀತಿಯಿಂದ ಜೀವನ ಮಾಡಿ ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸಲಿಕ್ಕೆ, ಆರೋಗ್ಯವಂತರಾಗಿರಲಿಕ್ಕೆ ಇವತ್ತು ಯೋಗಾಭ್ಯಾಸ ಅನ್ನುವಂಥದ್ದು ಬೇಕು ಅನ್ನುವಂಥದ್ದು ನಮ್ಮ ಸೋಮನಾಥ್ ರೆಡ್ಡಿಯವರ ಅನಿಸಿಕೆ. ಈಗಲ ನೋಡಿದಂತೆ ನೋಡಿ, ಪೂರ್ಣ ಅವರು ದೇಹವನ್ನು ವ್ಯಾಯಾಮಕ್ಕೊಳಪಡಿಸ್ತಾ ಇದ್ದಾರೆ. ಅವ್ರ ಜೊತೆಗೆ ವೇದಿಕೆ ಮೇಲೆ ಕೂಡ ಅನೇಕ ಜನ ವಿದ್ಯಾರ್ಥಿಗಳಿದ್ದಾರೆ, ರೈತರಿದ್ದಾರೆ, ಶಾಲಾ ಕಾಲೇಜು ಮಕ್ಕಳಿದ್ದಾರೆ. ಹೀಗೆ ಅನೇಕ ಜನರಿಗೆ ಅವರು ಒಂದು ಯೋಗ ತರಬೇತಿಯನ್ನು ದಿನನಿತ್ಯ ಕೂಡ ಕೊಡೋದ್ರ ಮೂಲಕವಾಗಿ ತಮ್ಮ ಒಂದು 72 ಅವ್ರಿಗೆ ವಯಸ್ಸು, ನಾವು ಸಂಪರ್ಕ ಮಾಡಿ ಮಾಹಿತಿಯನ್ನು ಪಡ್ಕೊಂಡಾಗ ಅಂದಿನಿಂದ ಅವರು ಮೊದಲು ಕೃಷಿ ಕಾಯಕದಲ್ಲಿ ತೊಡಗಿ ದೈಹಿಕ ಶ್ರಮ ಪಡೋದ್ರ ಮೂಲಕ ದೇಹವನ್ನು ಬಾಗಿಸುತ್ತಾ ಸ್ವತಃ ಕೈ ಮುಟ್ಟಿ ಕೆಲಸ ಮಾಡುವಂತಹ ಸಮಯದಲ್ಲಿ ಅವರಿಗೆ ಪರಿಚಯ ಆಗ್ತದೆ. ಆ ಪರಿಚಯ ಆಗಿ ಕೆಲವೊಂದು ಯೋಗ ಶಿಬಿರಗಳಿಗೆ ಹೋಗ್ತಾರೆ, ಯೋಗ ಕಲಿತಾರೆ. ಆ ಮೂಲಕವಾಗಿ ತಾವೇ ಕಲಿತು ಅದರಿಂದ ಲಾಭವನ್ನು ಪಡ್ಕೊಂಡು ಇವತ್ತು ಆ ಭಾಗದ ಸೇಡಂ ಆ ಭಾಗದಲ್ಲಿ ಅವರು ಕೂಡ್ಲ ಅಂತಕ್ಕಂಥ ಒಂದು ಗ್ರಾಮದವರು, ದೊಡ್ಡ ರೈತರು, ಪ್ರಗತಿಪರ ರೈತರು. ಈ ಮೂಲಕವಾಗಿ ಅವರು ಇವತ್ತು ಯೋಗ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸ್ತಾ ಇದ್ದಾರೆ. ವೀಕ್ಷಕರು, ಇದನ್ನೆಲ್ಲ ನಾವು ಗಮನಿಸಿದರೆ ಏನು ಗೊತ್ತಾಗ್ತದೆ ಅಂತ ಹೇಳಿದ್ರೆ, ಒಬ್ಬ ಮನುಷ್ಯ ಆಲಸ್ಯತನದಿಂದ ಕೂತ್ಕೊಂಡ್ರೆ ಏನು ಕೂಡ ಸಾಧನೆ ಮಾಡಲಿಕ್ಕೆ ಸಾಧ್ಯತೆ ಆಗೋದಿಲ್ಲ. ನಾನು ಮಾಡ್ತೀನಿ ಅಂತಕ್ಕಂಥ ಛಲವನ್ನು ತೊಟ್ಟು ಪ್ರಯತ್ನಶೀಲರಾದರೆ ಮನುಷ್ಯನಿಗೆ ಸಾಧನೆ ಮಾಡಲಿಕ್ಕೆ ಯಾವುದು ಕೂಡ ಅಸಾಧ್ಯ ಅನ್ನುವಂಥದ್ದನ್ನು ಸಾಧಿಸಿ ತೋರಿಸಿದಂಥವರು ಆ ಯೋಗ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ದೈಹಿಕ, ಮಾನಸಿಕ, ಭಾವನಾತ್ಮಕ, ಒಳ್ಳೆಯ ಭೌತಿಕ, ಹಾಗೆಯೇ ಒಳ್ಳೆಯ ಒಂದು ಆಧ್ಯಾತ್ಮಿಕ ಒಲವನ್ನು ಕೂಡ ಇವತ್ತು ಅವರು ಗಳಿಸಿ ತಮ್ಮ ವ್ಯಕ್ತಿತ್ವದ ಛಾಪನ ಸಮಾಜದಲ್ಲಿ ಮೂಡಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ನೋಡಿ, ಅವರು ಸಂಪೂರ್ಣವಾಗಿ ದೇಹವನ್ನು ದಂಡನೆಗೊಳಪಡಿಸ್ತಾ ದೈಹಿಕ ವ್ಯಾಯಾಮಗಳನ್ನು ಮಾಡೋದ್ರ ಮೂಲಕವಾಗಿ ಸದೃಢ ದೇಹದಲ್ಲಿ ಸದೃಢ ಮನಸ್ಸನ್ನು ಪಡೆದುಕೊಳ್ಳಿಕ್ಕೆ ಇವತ್ತು ಒಳ್ಳೆಯ ಒಂದು ಪ್ರಯತ್ನಶೀಲತೆಯನ್ನು ಮಾಡ್ತಾ ಇದ್ದಾರೆ. ಆ ಒಬ್ಬ ಸೋಮನಾಥ್ ರೆಡ್ಡಿ ಅವರನ್ನ ನಾವು ಗಮನಿಸಿದ್ರೆ ಗೊತ್ತಾಗ್ತದೆ, ಅಲ್ಲಿರ್ತಕ್ಕಂಥ ಯುವಕರಿಗಿಂತ ವೇಗವಾಗಿ ಅವರೇ ಮಾಡ್ತಕ್ಕಂಥದ್ದು. ಅಲ್ಲಿರ್ತಕ್ಕಂಥ ಯುವಕರಿಗೆ ಆ ರೀತಿ ಬೆಂಡಿಂಗ್ ಆಗ್ತಾ ಇಲ್ಲ. ಇವ್ರದ್ದು ವಯಸ್ಸು 72, ಅಲ್ಲಿರ್ತಕ್ಕಂಥ ಯುವಕರದ್ದು 25, 28, 30 ಈ ವಯಸ್ಸಿನಲ್ಲಿರಬಹುದು ಅಲ್ಲಿ ವೇದಿಕೆ ಮೇಲೆ. ಹೀಗೆ ಇವತ್ತು ಮನುಷ್ಯ ತಮ್ಮನ್ನು ತಾವು ಯಾವುದೇ ಒಂದು ಕ್ರಿಯಾತ್ಮಕ ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡ್ರೆ ಅಲ್ಲಿ ಉತ್ತಮ ರೀತಿಯಲ್ಲಿ ಅವರು ತಮ್ಮ ದೇಹವನ್ನು ಬಲಿಷ್ಠವಾಗಿ ಇಟ್ಕೊಳ್ಬೋದು. ಜೊತೆಗೆ ಈ ಮೂಲಕವಾಗಿ ನಾವುಗಳು ಮಾನಸಿಕ ಒಂದು ನೆಮ್ಮದಿಯನ್ನು ಪಡ್ಕೊಳ್ಳಿಕ್ಕೆ ಯೋಗಾಭ್ಯಾಸ ಅನ್ನುವಂಥದ್ದು ಕೂಡ ಇಂದಿನ ದಿನಮಾನದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಇವತ್ತೇನಾಗ್ಬಿಟ್ಟಿದೆ, ಮಾನಸಿಕ ಒತ್ತಡಕ್ಕೊಳಗಾಗ್ತಾ ಇದ್ದೇವೆ, ಕೆಲಸದ ಒತ್ತಡ ಹೆಚ್ಚಾಗ್ತಾ ಇದೆ, ಮನಸ್ಸಿಗೆ ನೆಮ್ಮದಿ ಇಲ್ಲ. ಒಳ್ಳೊಳ್ಳೆಯ ರೀತಿಯಾದಂತಹ ಒಂದು ಮನಸ್ಸಿನ ಭಾವನೆಗಳನ್ನು ಪಡ್ಕೊಳ್ಬೇಕಾದ್ರೆ ಇವತ್ತು ಇಂಥ ರೀತಿಯಾದಂಥ ಯೋಗಾಭ್ಯಾಸ, ಧ್ಯಾನ, ಪ್ರಾಣಾಯಾಮಗಳ ಮೊರೆ ಹೋಗಬೇಕಾಗಿರ್ತಕ್ಕಂಥದ್ದು ಇಂದಿನ ಯುವ ಪೀಳಿಗೆಗಾಗ್ಬೋದು, ಇಂದಿನ ಜಾಯಮಾನದಲ್ಲಿ ಎಲ್ಲರಿಗೂ ಕೂಡ ಅದು ಅವಶ್ಯಕವಾಗಿ ಬೇಕಾಗಿರುವಂಥದ್ದು ಅಂತ ನಮಗಿಲ್ಲಿ ಗೊತ್ತಾಗ್ತದೆ. ಹೀಗೆ ನೋಡಿ, ಉಸಿರು ಬಿಡ್ತಾ ಸಂಪೂರ್ಣವಾಗಿ ಪಾದಹಸ್ತಾಸನ ರೀತಿಯಲ್ಲಿ ಮುಂದಕ್ಕೆ ಬಾಗ್ತಾ ಇದ್ದಾರೆ. ಆ ಮೂಲಕವಾಗಿ ಜಠರಾಗ್ನಿಗೆ ಹೆಚ್ಚು ವ್ಯಾಯಾಮವನ್ನು ಕೊಡೋದ್ರ ಮೂಲಕವಾಗಿ ಬೊಜ್ಜನ್ನು ಕರಗಿಸ್ಲಿಕ್ಕೆ ಬೇಕಾದಂಥ ವ್ಯಾಯಾಮವನ್ನು ಹೇಳ್ಕೊಡ್ತಾ ಇದ್ದಾರೆ. ಹಾಗೆಯೇ ಸಂಪೂರ್ಣವಾಗಿ ಸೊಂಟದ ಭಾಗಕ್ಕೆ ವ್ಯಾಯಾಮಗಳನ್ನು ಮಾಡುವಂಥ ರೀತಿಯಲ್ಲಿ ಒಂದು ರೀತಿ ಸಂಪೂರ್ಣ ಅವರು ರಾಮದೇವ್ ಬಾಬಾರವರ ರೀತಿಯಲ್ಲಿಯೇ ದೇಹವನ್ನು ಭಾಗಿಸೋದ್ರ ಮೂಲಕವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಅದೇ ಒಂದು ಅನುಕರಣಾಮಯಿಗಳಾಗಿ ಇವತ್ತು ಯೋಗಾಭ್ಯಾಸವನ್ನು ನೌಲಿ ಕ್ರಿಯೆ ಆಗ್ಬೋದು, ಉಡ್ಡಿಯಾನ ಬಂಧ ಆಗ್ಬೋದು, ಆರೋಗ್ಯದ ಸಂದೇಶಗಳನ್ನು ಕೊಡುವಂಥ ರೀತಿ, ಹೀಗೆ ಹತ್ತು ಹಲವಾರು ಅಂಶಗಳನ್ನು ನಾವು ಗಮನಿಸಿದರೆ ಇವತ್ತು ಅವರು ಕೂಡ ರಾಜ್ಯಾದ್ಯಂತ ಸಂಚಾರ ಮಾಡಿ ಇವತ್ತಿಂಥ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದ್ರ ಮೂಲಕವಾಗಿ ಯೋಗ ಜಾಗೃತಿಯನ್ನು ಮೂಡಿಸ್ತಾ ಬೆಳೀತಾ ಇದ್ದಾರೆ. ಇನ್ನೂ ಕೂಡ ಹೆಚ್ಚಿನ ಒಂದು ಸಾಧನೆಯನ್ನು ಮಾಡಲಿ, ಯೋಗ ಕ್ಷೇತ್ರದಲ್ಲಿ ತಮ್ಮ ಛಾಪನ್ನು ಮೂಡಿಸುವಂತಹ ಒಂದು ಸಾಧಕರಾಗಿ ಮುಂದುವರೀಲಿ ಅಂತ ನಾವು ಶುಭ ಕೋರೋಣ. ಸಂಪೂರ್ಣವಾಗಿ ನಾವು ಯುವಕರಂತೆ ಸಂಪೂರ್ಣವಾಗಿ ದೇಹವನ್ನು ಭಾಗಿಸ್ತಾ, ವ್ಯಾಯಾಮಕ್ಕೊಳಪಡಿಸ್ತಾ, ಉತ್ತಮ ಭಂಗಿಗಳಲ್ಲಿ ಹೋಗ್ತಾ, ಹೀಗೆ ಹತ್ತು ಹಲವಾರು ರೀತಿಯಾದಂತಹ ಯೋಗದಲ್ಲಿ ಬರುವಂತಹ ಒಂದು ಅಷ್ಟಾಂಗದ ಮಾರ್ಗ ಏನಿದೆ, ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ, ಹೀಗೆ ಯೋಗದ 8 ಮೆಟ್ಟಿಲುಗಳನ್ನು ಹಂತ ಹಂತವಾಗಿ ಅವರು ಇವತ್ತು ಅದನ್ನು ಪ್ರಾಯೋಗಿಕವಾಗಿ ಹತ್ತುತ್ತಾ ಇದ್ದಾರೆ. ಇಷ್ಟು ವಯಸ್ಸಾದಗ್ಗಿ ಕೂಡ ಯಮ ನಿಯಮಗಳನ್ನು ಆಚರಣೆ ಮಾಡೋದ್ರ ಮೂಲಕ ತಾವು ಗಮನಿಸ್ಬೋದು. ಪಬ್ಲಿಕ್ಸ್ಗೆ, ಅದು ಶಾಲಾ ಕಾಲೇಜ್ ಮಕ್ಕಳಿಗೆ ಇಲ್ಲಿ ತರಬೇತಿ ಕೊಡ್ತಕ್ಕಂಥದ್ದು. ಇಷ್ಟು ಜನ ಮಕ್ಕಳು ಇವತ್ತು ಅವರಿಂದ ಯೋಗಾಭ್ಯಾಸ ಮಾಡ್ತಾ ಇದ್ದಾರೆ. ಹೀಗೆ ಅನೇಕ ಜನರಿಗೆ ತಮ್ಮ ಯೋಗದ ಗೀಳನ್ನು ಮುಟ್ಟಿಸ್ಬೇಕು, ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಬೇಕು ಅನ್ನುವಂಥ ಹಂಬಲವನ್ನು ಹೊತ್ತು ಇವತ್ತು ಸಮಾಜದ ಕಣಕ್ಕಿಳಿದಿದ್ದಾರೆ ನಮ್ಮ ಸೋಮನಾಥ್ ರೆಡ್ಡಿ ಅವರು. ಹೀಗೆ ಅವರು ಮುಂದೆ ಬೆಳೀಲಿ, ಯೋಗ ಕ್ಷೇತ್ರದಲ್ಲಿ ಉತ್ತಮ ರೀತಿಯಾದಂತಹ ಸಾಧನಾ ಕರ್ಮಿಗಳ, ಸಾಧನಾ ಯೋಗಿಗಳಾಗಲಿ, ಇವತ್ತು ಕರ್ಮಯೋಗದ ಜೊತೆಗೆ ಈ ಒಂದು ನಿತ್ಯ ಜೀವನದ ಆರೋಗ್ಯಕರ ಯೋಗವನ್ನು ಕೂಡ ಅವರು ಕಲ್ತಿರ್ತಕ್ಕಂಥದ್ದು. ಯಾಕಂದರೆ ಕೃಷಿ ಕುಟುಂಬದಲ್ಲಿ ಹುಟ್ಟಿ ಬೆಳೆದು ಕೃಷಿಕರಾಗಿ, ಪ್ರಗತಿಪರ ರೈತರಾಗಿ ಇವತ್ತೇನು ಅವರು ಸಮಾಜದಲ್ಲಿ ಬದಲಾಗ್ತಾ ಇದ್ದಾರೆ. ಆ ಬದಲಾದಂಥ ಸಮಾಜದ ಬದಲಾದಂಥ ಪರಿಸ್ಥಿತಿಗೆ ಅವರು ಇವತ್ತು ಹೊಂದ್ಕೊಳ್ಳೋದ್ರ ಮೂಲಕವಾಗಿ ಅವರು ಕೂಡ ಬದಲಾಗಿದ್ದಾರೆ. ಒಬ್ಬ ರೈತರು ಇಷ್ಟೆಲ್ಲ ಒಂದು ಸಾಧನೆಯನ್ನು ಮಾಡೋದ್ರ ಮೂಲಕವಾಗಿ ಆರೋಗ್ಯದ ಸಂದೇಶವನ್ನು ಕೊಡುವತ್ತ ಗಮನ ಹರಿಸಿರ್ತಕ್ಕಂಥದ್ದು ಭಾಳ ಪ್ರಮುಖ. ಇಲ್ಲಿ ಓದಿ ವಿದ್ಯಾಭ್ಯಾಸ ಮಾಡಿ ಆ ಕ್ಷೇತ್ರದಲ್ಲಿ ಮಾಸ್ಟರ್ ಡಿಗ್ರಿಗಳನ್ನು ಮುಗಿಸ್ಕೊಂಡು ಸಂಶೋಧನೆ ಮಾಡಿ ಅಲ್ಲಿ ಬೋಧನೆ ಮಾಡ್ತಕ್ಕಂಥದ್ದಕ್ಕಿಂತ ಒಬ್ಬ ಪ್ರಗತಿಪರ ರೈತರಾಗಿ ತಾವುಗಳು ಉಳುಮೆ ಬಿತ್ತೋದ್ರ ಜೊತೆಗೆ ಇಷ್ಟೆಲ್ಲ ಶ್ರಮ ವಹಿಸೋದ್ರ ಜೊತೆಗೆ ಇದನ್ನು ತಾವು ಆಸಕ್ತಿಯಿಂದ ಕಲ್ತಿದ್ದು ಇಲ್ಲಿ ಭಾಳ ಹೆಮ್ಮೆ ಅಂತಕ್ಕಂಥ ವಿಷಯ. ಆಗಲಿ, ಅನೇಕ ಒಂದು ಸಾಧಕರಲ್ಲಿ ಇವರು ವಿಶೇಷತೆಯನ್ನು ಪಡ್ಕೊಳ್ತಾ ಇದ್ದಾರೆ ನಮ್ಮ ಸೋಮನಾಥ್ ರೆಡ್ಡಿ ಅವರು. ಯಾಕಂದರೆ ಓದಿ ಆ ಕ್ಷೇತ್ರದಲ್ಲಿ ಸಾಧನೆ ಮಾಡಿ ಸಂಶೋಧನೆ ಮಾಡಿ ಬೋಧನೆ ಮಾಡೋದಕ್ಕಿಂತ ಇಲ್ಲಿ ಇಂಥ ಶ್ರಮದಾಯಕವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡೋದ್ರ ಮಧ್ಯೆ ಕೂಡ ಸಮಯವನ್ನು ಉಳಿತಾಯ ಮಾಡಿಕೊಂಡು ಸಮಯವನ್ನು ಮ್ಯಾನೇಜ್ ಮಾಡಿಕೊಂಡು ಅವರು ಇವತ್ತು ಕಲ್ತರಲ್ಲ, ಆ ಕಲಿತದ್ದನ್ನು ಇನ್ನೊಬ್ಬ ರೈತರಿಗೆ ಕಲಿಸೋದ್ರ ಮೂಲಕ ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಅವರು ಪ್ರಯತ್ನಶೀಲರಾಗಿದ್ದಾರೆ. ಆ ಮೂಲಕವಾಗಿ ಸೋಮನಾಥ್ ರೆಡ್ಡಿ ಅವರು ಇವತ್ತು ನಮ್ಮ ವಾಹಿನಿ ಮೂಲಕವಾಗಿ ಅವರು ಸಂಪರ್ಕವನ್ನು ಮಾಡಿದಾಗ ಅವರು ಮಾಹಿತಿಯನ್ನು ಒದಗಿಸಿದಂತೆ ಇವತ್ತು ಯೋಗವನ್ನು ಕೂಡ ಒಂದು ದಿನ ಬಿಟ್ಟಿರದೆ ನಿರಂತರವಾಗಿ ಯೋಗಾಭ್ಯಾಸ ಮಾಡೋದ್ರ ಮೂಲಕವಾಗಿ ಇವತ್ತು ಸಮಾಜಕ್ಕೆ ಒಳ್ಳೆಯ ಆರೋಗ್ಯ ಸಂದೇಶವನ್ನು ಕೊಡ್ತಾ ಇದ್ದೇನೆ. ಜೊತೆಗೆ ನಿತ್ಯವೂ ಕೂಡ ಅನೇಕ ಜನರಿಗೆ ಯೋಗದ ತರಬೇತಿ ಕೊಡೋದ್ರ ಮೂಲಕ ಹಳ್ಳಿ ಜನರಿಗೆ, ಅದು ವಿಶೇಷವಾಗಿರ್ತಕ್ಕಂಥ ಶಾಲಾ ಮಕ್ಕಳಿಗೆ, ಶಾಲಾ ಕಾಲೇಜು ಮಕ್ಕಳಿಗೆ, ಅದು ಹಳ್ಳಿಗಳಲ್ಲಿ ರೈತರಿಗೆ, ಇವತ್ತೇನೋ ರೈತರು ದೈಹಿಕ ಶ್ರಮ ಪಡ್ತಾರೆ, ಅವರಿಗೆ ಮಾನಸಿಕವಾಗಿ ಪ್ರಾಣಾಯಾಮದ ಮೂಲಕ ಅನೇಕ ಸಣ್ಣ ಪುಟ್ಟ ಕಾಯಿಲೆಗಳನ್ನು ನಿಯಂತ್ರಿಸ್ತಕ್ಕಂಥದ್ದು, ಹಾಗೆಯೇ ಯೋಗಾಭ್ಯಾಸದ ಮೂಲಕ ಜಾಯಿಂಟ್ ಪೇನ್ಗಳನ್ನು ಕಡಿಮೆ ಮಾಡ್ತಕ್ಕಂಥದ್ದು, ಒಳ್ಳೆಯ ನಿದ್ದೆ ಬರಲಿಕ್ಕೆ ಧ್ಯಾನ ಪ್ರಾಣಾಯಾಮಗಳನ್ನು ಮಾಡಿ ಶವಾಸನಲ್ಲಿ ಮಲಗುವಂಥದ್ದು, ಉತ್ತಮ ಆಹಾರ ಜೀರ್ಣಕ್ರಿಯೆ ಆಗಲಿಕ್ಕೆ ಡೈಜೆಷನ್ ಸಿಸ್ಟಮ್, ನಮ್ಮ ಜೀರ್ಣಾಂಗ ಯೋಗದ ವ್ಯವಸ್ಥೆ ಅನ್ನುವಂಥದ್ದು ಬಲಗೊಳ್ಳಲಿಕ್ಕೆ, ಹೀಗೆ ಅನೇಕ ಒಂದು.
ಸ್ವಲ್ಪ ಎಲ್ಲರ ಆರೋಗ್ಯದ ಬಗ್ಗೆ ತಿಳ್ಕೋಬೇಕಾದ್ರೆ ಒಂದು ಕೆಲವು ಹಿತನುಡಿಗಳು ಹೇಳ್ತಿದ್ದೇನೆ. ಆರೋಗ್ಯವೇ ಭಾಗ್ಯ, ಅರಿತು ಬಾಳುವುದು ಯೋಗ್ಯ.
ಯಮ ನಿಯಮಗಳ ಪಾಲನೆ, ಶುದ್ಧ ಜೀವನೇ ಚಾಲನೆ, ದೇವರ ಹರ್ವೇ ಜ್ಞಾನ, ದಯವೇ ಧರ್ಮದ ಮಾನ, ದೇಹ ಮನಸ್ಸಿನ ಶುಚಿಗೆ ಬನ್ನಿ ಯೋಗದ ಕಡೆಗೆ. ಬ್ರಹ್ಮ ಮುಹೂರ್ತದ ಮುನ್ನ ಎದ್ದರೆ ಮೇಲೆ ಚೆನ್ನ, ಸ್ನಾನ ಮಾಡು ನಿತ್ಯ ನವರಂಧ್ರಗಳು ಸ್ವಚ್ಛ ಶುದ್ಧ, ಮನುಷ್ಯನಲ್ಲಿ ಏಕಾಗ್ರತೆ ಇರಲಿ, ಶಕ್ತಿ ಭಾವದಲ್ಲಿ ದೇವರ ಪ್ರಾರ್ಥನೆ ಬರಲಿ. ಖಾಲಿ ಹೊಟ್ಟೆ ವ್ಯಾಯಾಮ, ಊಟದ ನಂತರ ಆರಾಮ ಮಾಡಲಿ ಯೋಗ, ಓಡಿತು ತಾನೆ ರೋಗ. ಬಾಯಿ ಮುಚ್ಚಿ ಮೌನ, ಕಣ್ಣು ಮುಚ್ಚಿ ಧ್ಯಾನ, ಪ್ರಾಣಾಯಾಮದ ಆಡಳಿತ, ಶ್ವಾಸಕೋಶದ ಏರಿಳಿತ. ಹಸಿಯದೆ ಉಣ್ಣಲು ಬೇಡ, ಹಸಿದು ಮತ್ತಿರಬೇಡ, ನಿದ್ರೆಗೆಡಲು ಬೇಡ, ಅತಿ ನಿದ್ರಿಸಲು ಬೇಡ. ಒಂದೊತ್ತುಂಡರೆ ಯೋಗಿ, ಎರಡೊತ್ತುಂಡರೆ ಭೋಗಿ, ಮೂರೊತ್ತುಂಡರೆ ರೋಗಿ, ನಾಲ್ಕೊತ್ತುಂಡರೆ ಒತ್ಕಂಡೋಗಿ. ಊಟ ಬಲ್ಲೆ ರೋಗವಿಲ್ಲ, ಮಾತು ಬಲ್ಲೆ ಜಗಳವಿಲ್ಲ. ಪೌಷ್ಟಿಕಾಹಾರ ಭಕ್ತಿಸಿ, ಶುದ್ಧ ವಾಯು ಸೇವಿಸಿ, ವಾರಕ್ಕೊಮ್ಮೆ ಉಪವಾಸ, ಒಳ್ಳೆ ಊಟದ ಅಭ್ಯಾಸ. ಮನಸ್ಸಿನ ಮೇಲೆ ಬಿಗಿತ, ಪಂಚೇಂದ್ರಗಳ ಹಿಡಿತ, ಮಲಮೂತ್ರಗಳ ಹಿಡಿತ, ಹೊಟ್ಟೆ ನೋವು ಸತತ. ಮಲಮೂತ್ರ ಹಿಡಿತಿದ್ರೆ ಹೊಟ್ಟೆ ನೋವು ಸತತ. ದೇಹಕ್ಕಾದ್ರೆ ಆಯಾಸ, ಶವಾಸಂದ್ರೆ ವಿಶ್ವಾಸ. ನೀನೇ ಸ್ವಯಂ ವೈದ್ಯ, ರೋಗ ತಡೆಯಲು ಸಾಧ್ಯ. ನೀವೇ ಡಾಕ್ಟರ್, ಯಾರು ಬಂದು ನೋಡಪ್ಲಿಲ್ಲ. ಅಂತ ಒಂದು ದಿವ್ಯ ಶಕ್ತಿ ಈ ಯೋಗದಲ್ಲಿ ಆದಂತಕ್ಕಂಥದನ್ನ ಅರ್ಥ ಮಾಡಿಕೊಂಡು ದಿನ ಈ ರೀತಿ ಇವತ್ತಿಗೆ ಮುಗಿತಂತಲ್ಲ. ಈಗ ಇಲ್ಲಿ ನಮ್ಮ ಬಸವಂತ ರೆಡ್ಡಿ ಇದ್ದಾರ, ನಮ್ಮ ಇವರಿದ್ದಾರ, ನಮ್ಮ ದೇವೇಂದ್ರಪ್ಪ ಸರ್ ಇದ್ದಾರ. ನಾಚಲಾರ್ದಂಗ ಇದಕ್ಕೆ ಯಾರು ನಾಚಬಾರ್ದು. ಅವ್ರೇನಂತಾರ ಇವ್ರೇನಂತಾರ, ಇದೇನ ಅವ್ರ ಏನ ಕರ್ಲಕ್ ಅವ್ರಿಗೆ ಬಿಟ್ಟದ್ದು. ನಮ್ಮೂರಾಗ ಬಹಳಷ್ಟು ಮಂದಿ ಟಿಂಗಲ್ ಹೊಡೆದ್ರ ನಮಗ. ಇಲ್ಲ, ಈಗ ಅವಂದೇ ಸತ್ಯ ಅಂತಕ್ಕಂಥ ದೇವತ ಹೊರಗೆ ಬಿದ್ದ ದೇವತ. ನಮ್ಮ ಊರಿಗೆ ಬರ್ತಕ್ಕಂಥ ನೋಡಿ ನೀವು DHOಗಳು ಬಂದು ಕೇಸಿ ನಮ್ಮಲ್ಲಿ ಬಂದು ಈಗೇನ್ ಹೇಳಿದ್ರಲ್ಲ ಉಷಾಪಾನ, ಆ ಉಷಾಪಾನ ಮಾಡ್ಕೊಂಡು ಹೋದ್ರ ಅವರು. ರಾಯಚೂರು, ಕಲಬುರಗಿ ಎಲ್ಲಾ ಡಾಕ್ಟರ್ವರೆಗೆ ಇದು ಶುದ್ಧೀಕರಣ ಬೇಕೀಗ. ನಾವು ಶರೀರ ತಪಾಸಣೆ ಮಾಡಿದ್ರೆ 100ಕ್ಕೆ 99% ಹೊಟ್ಟೆಲಿರ್ತಕ್ಕಂಥ ಮಲಮೂತ್ರನೇ ನಮಗೆ ಡ್ಯಾಮೇಜ್ ಮಾಡ್ತಕ್ಕಂಥದ್ದು, ಎಲ್ಲ ಕ್ಯಾನ್ಸರ್ ಬರ್ತಕ್ಕಂಥದ್ದು, ಎಲ್ಲ ರೋಗಗಳು ಬರ್ತಕ್ಕಂಥದ್ದು. ಅದಕ್ಕಾಗಿ ನಿಮ್ಮ ಊರ ಗ್ರಾಮದಲ್ಲಿ ಒಂದಿನ ನಮ್ಮ ಸರ್ ಸಹಕಾರ ಕೊಡ್ತಾರ, ಎಲ್ಲ ತಾಯಂದ್ರು ಕೂಡ ಇರ್ತಾರ, ಅವ್ರಿಗೂ ಕೊಡ್ಸಮ್ಮ, ನೀವು ಕುಡಿಯಟ್ರಿ ಅಂತ. ಆದ್ರೆ ತಾಯಂದ್ರು ಮಂತ್ಲಿದ್ದಾಗ ಮಾತ್ರ ಮಾಡ್ಬಿಡ್ತಾ ಇದು, ಖಾಲಿ ಟೈಮ್ನಾಗ ಮಾಡ್ಬೋದು. 3 ಲೀಟರ್ ನೀರು ಕುಡಿದ್ರೆ ಬೈಲಿಗೆ ಹೋಗೋದು, ಇಲ್ಲಿ ಪೈಖಾನೆ ಇಲ್ಲ, ಇಲ್ಲಮ್ಮ ಸಾಲಿ ಬರಿ ಹೊಲಸು ಮಾಡಬೇಡ್ರಿ. ವಿದ್ಯಾಮಂದಿರ ಜೀವಂತ ದೇವ ಮಂದಿರ ಅಂತ ಹೇಳಿ ನಿಮ್ಗೆ ಶಾಪತ್ತದ ಇಲ್ಲಿ ಯಾಕೆ ಎಂತ ಮಾಡ್ತೀರಿ ನೀವು?
ಇವೆಲ್ಲ ನಿರ್ಜೀವ ದೇವ ಮಂದಿರಗಳು ಇವೆಲ್ಲ. ಇದು ಜೀವಂತ ದೇವ ಮಂದಿರ. ಸೇಲಂ ತಾಲೂಕಿನಲ್ಲಿ ಅಂದ್ರಿಕಿ ಗ್ರಾಮ ಅಂತೇಳಿ ಇಲ್ಲಿ ಬೈಲ ಹನುಮಾನ್ ದೇವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವರು ನಮ್ಮ ಮನೋಹರ ಬೈಸಾವರು ಏನಪ್ಪ ಅಂದರೆ ಇವ್ರದ್ದು 71 ವಯಸ್ಸೀಗ. ಹಿಂದೆ 15 ವರ್ಷದಿಂದ ಸ್ವಲ್ಪ ಸಾಕಷ್ಟು ಡಿಸೀಸ್ ಇದ್ದವ್ರು, ಮೊಳಕಾಲು ಚಿಪ್ಪಿಸೋದಂತ ಡಾಕ್ಟರ್ ಕೂಡ ಹೇಳಿದ್ರಂತ. ಮತ್ತು ಎಸಿಡಿಟಿ ಮತ್ತು ಮೂಲವ್ಯಾಧಿ ಭಾಳಷ್ಟು ಆಪ್ರೇಷನ್ ಮಾಡಿಸ್ಕೊಂಡ್ರು ಕೂಡ ಮತ್ತೂ ಆ ಮೂಲವ್ಯಾಧಿನ ಸಮಸ್ಯೆ ಇತ್ತು. ಈ ಒಂದು ಯೋಗಕ್ಕೆ ಬಂದ ಮೇಲೆ ಏನಪ್ಪ ಅಂದರೆ ಇವರಿಗೆ ಒಳ್ಳೆಯ ಅದ್ಭುತ. ಈಗ 28 ವರ್ಷದ ಹುಡುಗ ಮಾಡಿದಾಗ ಎಲ್ಲ ಆಸನಗಳಾಗ್ತಾನೆ, ಯಾವುದು ಬ್ಯಾನ್ ಇಲ್ಲ, ಮೊಳಕಾಲು ಚಿಪ್ಪಿಲ್ಲ, ಸೌದದ ಅದು ಸೌದದ ಇದು ಯಾವುದಿಲ್ಲ. ಈಗ ಅವರೇ ಅನುಭವ, ಅವರಿಂದ ನೀವು ಕೇಳ್ಬೋದು ಅಂತ ಕೇಸಿ ಹೇಳ್ತೀನಿ.
ನಮಸ್ಕಾರ ರೀ ಸರ್, ನಮ್ಮ ಹೆಸರು ಮನೋಹರ್ ಅಂತ. ಮನೋಹರ್ ತಂದೆ ಶ್ರೀ ಶೈಲಪ್ಪ ಹಂದ್ರಿಕಿ. ನಾವು ಮೊದಲ ಸುಮಾರು 76ನೇ ಇಸ್ವಿಯಾಗ ನಾವು ಮೂಲವ್ಯಾಧಿ ಆಪ್ರೇಷನ್ ಮಾಡಿಸ್ಕೊಂಡಿವಿ ಸರ್. ಆದ್ರೂ ಕಡಿಮೆ ಆಗಿಲ್ಲ. ಮತ್ತು ಆ ನಂತರ ಮತ್ತೆ 2-3 ಸಲ ಮಾಡಿಸ್ಕೊಂಡೆವು, ಕಡಿಮೆ ಆಗಲಿಲ್ಲ. ಅಲ್ಲಿಂದ ಅಪೆಂಡಿಕ್ಸ್ ಅಂತ ಒಂದು ಬೇಮಾರಿ ಆಗಿತ್ತು ರೀ, ಅದನ್ನು ಆಪ್ರೇಷನ್ ಮಾಡಿಸ್ಕೊಂಡೆವು. ಅಲ್ಲಿಂದ ಯೂರಿನ್ದು ಒಂದು ಪ್ರಾಬ್ಲಮ್ ಬಂತು ರೀ. ಯೂರಿನ್ ಪ್ರಾಬ್ಲಮ್ ಬಂದ್ರೆ ಅದಕ್ಕೂ ಡಾಕ್ಟ್ರ್ ಹತ್ರ ಆಪ್ರೇಷನ್ ಮಾಡಿಸ್ಕೊಂಡೇವು ರೀ, ಆದ್ರೂ ಸಹಿತ ಕಡಿಮೆ ಆಗಲಿಲ್ಲ. ನಂತರ ಈಗ ಇದೇ ಸೋಮನಾಥ್ ರೆಡ್ಡಿ ಗೌಡರು ಭೇಟಿಯಾಗಿ, ನೋಡಿರಿ ಸರ್, ನಮ್ಗೆ ಇಂಥವೆಲ್ಲ ಪ್ರಾಬ್ಲಮ್ ಆಗ್ಯಾವ, ನಾವು ಇದಾಗ ಉಳಿತಕ್ಕಂಥ ಪರಿಸ್ಥಿತಿ ಇಲ್ಲ, ಏನಾದ್ರು ಮಾಡಿ ನಮ್ಗೆ ಜೀವದಾನ ಮಾಡಿದಂಗೆ ಆಗ್ತದೆ, ಇದೊಂದಿಷ್ಟು ನಮ್ಗೆ ಪ್ರಾಕ್ಟೀಸ್ ಮಾಡಿ ತೋರಿಸ್ರಿ ಅಂತ ನಾವು ಅವ್ರ ಬಳಿ ಬೇಡ್ಕೊಂಡ ಮೇಲೆ ಯಾಕೆ ಆಗ್ಲಕ್ಕೆ ಬರ್ರಿ ಅಂತೇಳಿ ಒಂದು ಸಲ ತೋರಿಸಿದ್ರಿ. ತೋರಿಸಿದ ಮೇಲೆ ಅಲ್ಲಿಂದ ಈಗ ಸತತ 15 ವರ್ಷಗಳಿಂದ ನಾನು ಇದೇ ಪ್ರಕಾರ ಆಸನಗಳು ಎಲ್ಲ ಆಸನಗಳು ಮಾಡ್ತಾ ಮಾಡ್ತಾ ಅವ್ರು ತೋರಿಸಿದ ಪ್ರಕಾರ ಮಾಡ್ಕೊತಾ ಬಂದೀವಿ. ಆದ್ರೂ ಅವ್ರು ಅದಾಗ ಒಂದು 10 ಪೈಸೆ ಮಾಡೋದು ಆಗಲ್ಲ ರೀ ನಮ್ಗೆ. ಅಂತೂ ನಮ್ಮ ಹೆಲ್ತ್, ನಮ್ಮ ಆರೋಗ್ಯಕ್ಕೆ ತಕ್ಕ ಮಟ್ಟಿಗೆ ನಮ್ಗೆ ಮಾಡ್ತಕ್ಕಂಥ ಕೆಪಾಸಿಟಿ ದೇವರು ಕೊಟ್ಟ, ನಮ್ಮ ಭಗವಂತ ಕರುಣೆ ತೋರಿಸ್ಯಾನ.
ಅಂದರೆ ನೀವು ಮಾಡ್ತಕ್ಕಂಥ ಜಾಗ ಇದೆ ಬೈಲ್ ಹನುಮಾನ್ ದೇವ್ರ ಗುಡಿ ಟೆಂಪಲ್ದಲ್ಲಿ ಇಲ್ಲೇ ಮಾಡ್ತೀರಿ.
ಇಲ್ಲೇ ರೀ, ಬಯಲು ಜಾಗದಾಗೆ ಮಾಡ್ತೀನಿ ರೀ.
ನಿಮ್ಮ ಜೊತೆ ಯಾರು ನಿಮ್ಮ ಊರವ್ರು ಬರ್ತಾರ?
ಯಾರು ಬರಲ್ಲ ಸರ, ಎಲ್ಲರಿಗೂ ಹೇಳೀನಿ ರೀ, ಭಾಳಷ್ಟು ಮಂದಿಗೆ ಹೇಳೀನಿ, ಬರ್ರಿ ನೀವು ಸ್ವಲ್ಪ ಕಲ್ ಪ್ರಾಕ್ಟೀಸ್ ಮಾಡ್ಕೊರಿ.
ಇಲ್ಲ, ಆದ್ರೂ ಅವ್ರು ಬರ್ಲಿ ಬಿಡ್ಲಿ, ನಾವು ಹೇಳೋ ಧರ್ಮದ ಹೇಳ್ಬೇಕು.
ಹೇಳೋ ಧರ್ಮದ ಹೇಳಿವ್ರಿ, ಆದರೂ ಯಾರು ಬರ್ಲಕ್ಕೆ ತಯಾರಿಲ್ಲ ರೀ ಸರ್.
ಓಕೆ ಓಕೆ, ಒಳ್ಳೇದು.
ಎಲ್ಲ ಬರ್ರಿ ಅಂತೇಳಿ.
ಈಗ ಮತ್ತೆ ಮೂಲವ್ಯಾಧಿ ಏನು ಪ್ರಾಬ್ಲಮ್ ಇಲ್ಲ.
ಏನೇನಿಲ್ಲ ರೀ, ಯಾವ ಪ್ರಾಬ್ಲಮ್ ಇಲ್ಲ, ಮೂಲವ್ಯಾಧಿ ಇಲ್ಲ ರೀ.
ಈಗ ಚಿಪ್ಪು ಸೋದದ ಅಂತ ಹೇಳಿದ್ರೆ ಡಾಕ್ಟರ್ ಈಗೇನು ಚಿಪ್ಪು ಮೊಳಕಾಲು ಚಿಪ್ಪಂದು ಏನಿಲ್ಲ.
ಇದು ಇಲ್ರಿ, ಇದು ಇಲ್ಲ, ಬಲಗಾಲಿಂದ ಚಿಪ್ಪು ಸವದ ಅಂತೇಳಿ 2018 ಎಲ್ಲ ಮಾಡ್ತೀವಿ.
ಈಗ ವಜ್ರಾಸನ ಕೊಡ್ತೀರಿ, ಎಲ್ಲ ಕೊಡ್ತೀರಿ. ಈಗೆಲ್ಲ ವಜ್ರಾಸನ ಎಲ್ಲ ಕುಂದಿರ್ತೀರಿ, ಕುಂತು ವಜ್ರಾಸನ ಕುಂದಿರ್ತೀರಿ ನೀವು.
ಹಾಂ ರೀ,
ಹಾಂ, ಇಲ್ಲ, ಓಕೆ, ಒಳ್ಳೆ ವಜ್ರಾಸನ ಒಳ್ಳೇದು ಒಳ್ಳೇದು ಒಳ್ಳೇದು. ಓಕೆ, thanks. ಒಳ್ಳೆ ಇಲ್ಲ, ಅದು ಏನೇ ಆಗಲಿ ಅವ್ರು ಹೇಳಿರ್ತಕ್ಕಂಥ ನಮ್ಮ ಮನೋಹರ್ ಭಾಯ್ ಸಾಬ್ ಹೇಳಿದಂಥದ್ದು ಎಲ್ಲಿ ರಕ್ತ ಸಂಚಾರ ಕಮ್ಮಿ ಆಗ್ತದೆ ಚಿಪ್ಪು ಸೋದ ಇದಾಗ್ತವ, ರಕ್ತ ಸಂಚಾರ ಆದರೆ ಪೂರಾ ಕ್ಲಿಯರ್ ಆಗ್ತದಂತಕ್ಕಂಥ ಮತ್ತು ನಾನು 55 ವಯಸ್ಸಿಗೆ ಇಟ್ಬಿಡ್ತೀನಿ. ಅದಕ್ಕಾಗಿ ಇವತ್ತು ನಿಮ್ಮ ಅಂದ್ರಿಕಿ ಗ್ರಾಮದಲ್ಲಿ ಇವರೊಬ್ಬರು ಇವತ್ತು ಹೇಳ್ಬೇಕಾದ್ರೆ ಎಷ್ಟು ಹೇಳಿದ್ರು ಕಡಿಮೆನೇ. ಇವತ್ತು ಸಾವಿರಾರು ಮಂದಿಗೆ ಮುಟ್ಟಿಸ್ಯಾರ. ಆದ್ರೆ ಅದರಲ್ಲಿ ಎಷ್ಟೊಂದು 100 ಮಂದಿನೂ ಇವತ್ತು ಫಾಲೋ ಮಾಡ್ತಾರೋ ಮಾಡೋದು ನನಗೆ ಗೊತ್ತಿಲ್ಲ. ಭಾಳ ಮಂದಿಗೆ ಹೇಳ್ತಾರೆ, ಎಲ್ಲಿ ಕಾರ್ಯಕ್ರಮದಾಗ ಹೇಳ್ತಾರೆ, ಲಗ್ನ ಮುಹೂರ್ತಗಳಲ್ಲಿ ಹೇಳ್ತಾರೆ, ಇಲ್ಲ ಅವರಿಂದ ನನಗೆ ಡಿಸೀಸ್ ಕಮ್ಮಿ ಆಗ್ಯದ ಅಂತೇಳಿ. ಎಸಿಡಿಟಿ ಪ್ರಾಬ್ಲಮ್ ಭಾಳ ಇತ್ತು.
ಹೌದು ರೀ. ಅದು ಈಗ ಭಾಳ ಕಂಟ್ರೋಲ್ ಆದ್ರಿ, ಏನಿಲ್ಲ ಅದ್ರದ್ದು ಅವು ಅಷ್ಟು ತ್ರಾಸ ಇಲ್ಲ ರೀ.
ಓಕೆ,
ಆಯ್ತು ಬಿಡು, ಊಟ ಹೆಚ್ಚು ಕಡಿಮೆ ಆದ್ರೆ ಆಗ್ತಿರ್ತದೆ ರೀ, ಆಮೇಲೆ ಬೇರೆ. ಆದ್ರೂ ನಾವು ಅದು ಕಂಟ್ರೋಲ್ ಮಾಡತಕ್ಕಂಥ ಆಸನಗಳು ಮಾಡ್ತೀವಿ ರೀ ಕಂಪಲ್ಸರಿ.
ಅದಕ್ಕೆ ಮನೋಹರ್ ಭಾಯ್ ಸಾಬ್ ಒಂದು ಮಾತು ಏನು ಹೇಳ್ತಾರೆ ಅಂದ್ರೆ, ಹಸಿಯದೆ ಉಣ್ಣಲು ಬೇಡ, ಹಸಿದು ಮತ್ತಿರಬೇಡ.
ಹಾಂ,
ನಿದ್ರೆಗೆಡಲು ಬೇಡ, ಅತಿ ನಿದ್ರಿಸಲು ಬೇಡ.
ಬೇಡ ಎರಡು.
ಅದಕ್ಕೆ ಹೇಳ್ತಾರೆ, ಖಾಲಿ ಹೊಟ್ಟಿ ವ್ಯಾಯಾಮ, ಊಟದ ನಂತರ ಆರಾಮ, ಮಾಡೋ ನೀ ಯೋಗ ಓಡಿಸ್ತಾನೆ ರೋಗ. ಬಾಯಿ ಮುಚ್ಚಿ ಮೌನ, ಕಣ್ಣು ಮುಚ್ಚಿ ಧ್ಯಾನ, ಪ್ರಾಣಾಯಾಮದ ಆಡಳಿತ, ಶ್ವಾಸಕೋಶದ ನೀವು ಆ ರೀತಿ ಸಾಧನೆ ಮಾಡಿ ಅಂತೇಳಿ ಈ ಮಟ್ಟಕ್ಕೆ ಬರ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಮತ್ತು ಮನೋಹರ್ ಭಾಯ್ ಸಾಹೇಬ್, ನಿಮಗೆ ಅನಂತ ಅನಂತ ಧನ್ಯವಾದಗಳು. ನೀವು ಯಾಕಂದರೆ ಈ 71 ವಯಸ್ಸಿಗೆ ನೀವು ಇಂಥ ಮಾರ್ಗದರ್ಶಕರು 15 ವಯಸ್ಸಿನಲ್ಲಿ ಇಷ್ಟೆಲ್ಲ ಸಾಧನೆ ಮಾಡಿ ಸಾಕಷ್ಟು ಶಿರಸಾಸನ ಹಾಕ್ತೀರಿ, ಸರ್ವಾಂಗಾಸನ ಹಾಕ್ತೀರಿ, ಪದ್ಮಾಸನ ಹಾಕ್ತೀರಿ, ವಜ್ರಾಸನ ಹಾಕ್ತೀರಿ, ಕೆಲವೆಲ್ಲ ಆಸನಗಳು ಹಾಕ್ತೀರಿ.
ಆಯ್ತು.
ಅದಕ್ಕೆ ಮುಂದಿನ ಪೀಳಿಗೆ ನೀವೆಲ್ಲ ಒಂದು ಮಾರ್ಗದರ್ಶಕರಂತಕ್ಕಂಥ ಮಾತು ಹೇಳ್ತಾ, ಈ ನಮ್ಮ ಬೈಲ್ ಹನುಮಾನ್ಜಿಯವರ ಆಶೀರ್ವಾದ ಸಂಪೂರ್ಣ ನಿಮ್ಮ ಗ್ರಾಮ, ನಿಮಗೊಬ್ಬರಿಗೆಲ್ಲ ಗ್ರಾಮದವ್ರಿಗಿನ ಆಗಲಿ ಅಂತಕ್ಕಂಥ ಮಾತು.
ಹಾಂ. ಆದ.
ಯಾಕಂದ್ರೆ ನೀವು ಸಂಕಲ್ಪ ತಗೊಂಡು ಇಲ್ಲಿ ಮಾಡ್ತಿದ್ರಲ್ಲ, ಎಲ್ಲರಿಗೂ ಬರ್ಲಿ ಅಂತಕ್ಕಂಥ ಮಾತು ನಾನು.
ಹೌದು. ಆಯ್ತು.
ಇದು ನನ್ನ ಹೆಸರು ಸೋಮನಾಥ್ ರೆಡ್ಡಿ ಕುರುಮ ಅಂತೇಳಿ, ಸೇಡಂ ತಾಲೂಕ, ಕಲಬುರಗಿ ಜಿಲ್ಲೆಯವರು, ಕೋಡ್ಲ ಗ್ರಾಮದವರು. ಮೂಲತಃ ನಾವು ಕೃಷಿಕರು. ಈ ನಮ್ಮ ಒಂದು ಉದ್ದೇಶ ಏನಂದರೆ, ಒಂದು ಭೂಮಿ ಆರೋಗ್ಯ, ಒಂದು ಮನುಷ್ಯನ ಆರೋಗ್ಯ ಸರಿದ್ರೆ ನಮ್ಮ ಭಾರತ ದೇಶ ಒಂದು ಸಮೃದ್ಧಿ ಆಗಲಿಕ್ಕೆ ಸಾಧ್ಯ. ಯಾಕಂದ್ರೆ ಇವತ್ತು ಭೂಮಿಯಲ್ಲಿ ಪರಿವರ್ತನೆ ಬೆಳೆಗಳು ಬದಲಾವಣೆ ಆಗಬೇಕು. ಬೆಳೆ ಬದಲಾವಣೆಯಿಂದ ಮತ್ತು ದನ ಕರಗಳ ಸಗಣಿ ಉಚ್ಚೆಯಿಂದ ಮಾತ್ರ ಭೂಮಿ ಸದೃಢ ಆಗಲಿಕ್ಕೆ ಸಾಧ್ಯ. ಅದೇ ರೀತಿ ಏನಪ್ಪ ಅಂದ್ರೆ, ಬ್ರಹ್ಮ ಮುಹೂರ್ತದಲ್ಲಿ ನಾವು ಯೋಗ, ಧ್ಯಾನ ಇದು ಮಾಡೋದ್ರಿಂದನೂ ಕೂಡ ಮನುಷ್ಯನ ಆಯುಷ್ಯ ದೀರ್ಘಾಯುಷ್ಯ ಅಷ್ಟೇ ಅಲ್ಲ, ಯೋಗ ಅಂದರೆ ನಮ್ಮ ರೈತರು ತಿಳ್ಕೊಂಡಿರ್ತಕ್ಕಂಥದ್ದು ಏನಂದರೆ, ಕೃಷಿಕರಿಗೆ ಯಾಕೆ ಬೇಕು ಯೋಗ ಅಂತಾರೆ. ಆದರೆ ಈ ಯೋಗ ಅಂತಕ್ಕಂಥದ್ದು ಶರೀರಕ್ಕಿರ್ತಕ್ಕಂಥ ನೋವು ತೆಗಿತಕ್ಕಂಥದ್ದೇ ಯೋಗ ಅಂತ ಪ್ರತಿಯೊಬ್ಬರು ತಿಳ್ಕೊಂಡು ಮಾಡಬೇಕು. ಇವತ್ತು ನನಗೆ 72 ವಯಸ್ಸಾದರೂ ಕೂಡ ಯಾವುದೇ ಕೆಲಸಕ್ಕೂ ಕೂಡ ನನಗೆ ಇದಾಗಲ್ಲ. ಅದಕ್ಕಾಗಿ ಈ ಒಂದು ಮುಂಜಾನೆ ಬ್ರಹ್ಮ ಮುಹೂರ್ತದಲ್ಲಿ ಯೋಗ ತರಬೇತಿ ಆನ್ಲೈನ್ ಕ್ಲಾಸಿನಲ್ಲಿ ನಮ್ಮ ನಾಗಮಠ ಗುರುಗಳ ನೇತೃತ್ವದಲ್ಲಿ ಸ್ವಾಸ್ಥ್ಯ ರಾಜಯೋಗ ಧಾಮ ಅಂಥೇಳಿ ಕೋಲಾರದಿಂದ ಸ್ಥಾಪನೆ ಮಾಡಿ ಇಡೀ ಕರ್ನಾಟಕದ ರಾಜ್ಯ ಜನರು ಏನದ ಅದಕ್ಕೆ ಜಾಯಿನ್ ಆಗ್ತಾರೆ. ಅದ್ಭುತ ಒಳ್ಳೆ ಇದಾರೆ. ಅದಕ್ಕೆ ಇವತ್ತು ನಮ್ಮಲ್ಲಿ ಬಂದಿರತಕ್ಕಂಥ ಶ್ರೀಯುತರು ಮಲ್ಲಿಕಾರ್ಜುನ ಕೆ ಅಂತೇಳಿ, ವಿಜಯನಗರ ಜಿಲ್ಲೆ, ಇವರು ದೀರ್ಘಾಯುಷ್ಯ TV ಸಂಚಾಲಕರು ಮತ್ತು ಯೋಗ ಸಾಧಕರು, ಕೃಷಿಕರು ಕೂಡ ಹೋದವರು. ಮತ್ತು ಇನ್ನೊಂದೇನೆಂದರೆ ಮೇಲಾಗಿ ಈ ಹೂವಿನ ಹಡಗಲಿ ಜಿಲ್ಲೆಯ ಒಂದು ಇದರಲ್ಲಿ ಏನಪ್ಪ ಅಂದ್ರೆ ಶಿಕ್ಷಕರಾಗಿ, ದೈಹಿಕ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಮತ್ತು ಈ ಕಡೆ TV ಸಂಚಾಲಕರಾಗಿ ಕೂಡ ಕಾರ್ಯನಿರ್ವಹಿಸ್ತಾರೆ. ಅವರು ಕೂಡ ಬಂದಿದ್ದಾರೆ. ತುಂಬ ಸಂತೋಷ. ಅವರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸುತ್ತಾ, ಇವತ್ತೆಲ್ಲ ಸಾಕಷ್ಟು ಇವತ್ತು ವಿಡಿಯೋ ಇದು ಮಾಡಿಕೊಂಡು ಇದು ಮಾಡಿದ್ದಾರೆ. ಈ ಯಾಕೆಂದರೆ ನಾ ರೈತರಿಗೆ ಹೇಳೋದು ಇಷ್ಟೇ ಅಂದರೆ, ನಿಜವಾಗಿ ಹೇಳಬೇಕಾದ್ರೆ ಇಂಥವೆಲ್ಲ ಜೋಳ, ಈ ಜೋಳ ಬೆಳೆದ್ರಿಂದ ಏನಪ್ಪ ಅಂತಂದ್ರೆ ಭೂಮಿಯಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ. ಭಾಳಷ್ಟು ಮಂದಿ ಹಾಕಿದ ಬೆಳೆನೇ ಹಾಕ್ತಾರೆ. ಕಡಲೆ ಹಾಕೋಣ, ಹೆಸರು ಉದ್ದು ಕಡಲೆ ಹಾಕೋಣ, ಮತ್ತು ತೊಗರಿ ಹಾಕೋಣ, ಮತ್ತು ಇದು ದ್ವಿದಳ ಧಾನ್ಯಗಳು ಬೆಳೆಗಳು, ಏಕದಳ ಧಾನ್ಯಗಳು ಇದು ಏನಪ್ಪ ಅಂದರೆ ಬೆಳೀಬೇಕು. ಅದಕ್ಕಾಗಿ ಭೂಮಿಯಲ್ಲಿ ಹೆಚ್ಚಾನೆಚ್ಚು ಈ ರೀತಿ ಬೆಳೆಗಳ ಪರಿವರ್ತನೆಯಿಂದ ಭೂಮಿ ಫಲವತ್ತೆ ಆಗೋದಷ್ಟೇ ಅಲ್ಲ, ಸಿರಿಧಾನ್ಯಗಳು ಬೆಳೆಯೋದು, ಮಿಶ್ರ ಬೆಳೆಗಳಾಗಿ ಬೆಳೀತಕ್ಕಂಥದ್ದು. ಈ ರೀತಿ ಮಾಡಿದಾಗ ಭೂಮಿಯಲ್ಲಿ ಮಣ್ಣಿನ ಸವಕಳಿ ಕೂಡ ಕಮ್ಮಾಗಿ ಮಣ್ಣಿನಲ್ಲಿ ನೀರಿಡ್ಕತಕ್ಕಂಥ ಶಕ್ತಿ ಹೆಚ್ಚಾಗ್ತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ವಿಜಯನಗರ ದೀರ್ಘಾಯುಷ್ಯ TV channel ಅದರಿಗೆ ನಾನು, ಯಾಕಂದರೆ ರೈತರಿಗೆ ಅವ್ರು ತೋರಿಸ್ತಕ್ಕಂಥ ಇದೇನಪ್ಪ ಅಂತಂದರೆ ಸಾಕಷ್ಟು ಸಾವಿರಾರು ಲಕ್ಷಾನು ಜನರಿಗೆ ಏನಪ್ಪ ಅಂದರೆ ಅವರೆಲ್ಲರೂ ಏನಪ್ಪ ಅಂದರೆ ಇದು ಒಬ್ಬ ಮಾದರಿಯ ರೈತಂದೇನೋ ತೋರಿಸಲ್ಲ, ಅದು ಒಳ್ಳೆ ಅಂತಕ್ಕಂಥ ಮಾತನ್ನ ನಾಲ್ಕು ಮಾತು.
ನಾವು ಯೋಗಿಗಳಾದರೂ ಪಕ್ಕ ಶಾಕಾಹಾರಿಗಳಾಗಬೇಕು. ದಿನನಿತ್ಯ ಒಂದೇ ಇಷ್ಟೇ ಮುಷ್ಟಿ ಮೊಳಕೆ ಕಾಳುಗಳು. ನಿಮ್ಮಲ್ಲಿ ಈಗ ಬೆಳ್ಳಿ ಹೆಸರು ಬೆಳಿತಿರೋ ಬೆಳೆಯಲ್ಲ ಬಿಟ್ಬಿಟ್ರೋ ಗೊತ್ತಿಲ್ಲ, ಆದ್ರೆ ಈ ಹೆಸರು ಕೂಡ, ಹೆಸರು, ಮೆಟಿಗಿ, ಅಲಸಂದಿ ಇವೆಲ್ಲ ಒಂದೇ ಮಿಟಿಗಿನೇ. ನೀರಾಗ ನೆನೆ ಹಾಕ್ಯಂಡ ಮುಂಜಾನೆ ನೆನೆ ಹಾಕ್ರಿ, ರಾತ್ರಿ ಸಾಯಂಕಾಲ ಬಟ್ಟೆ ಬಿಸಿ ಒಂದು ಸೈಪನ್ ಬಟ್ಟೆ ಕಟ್ಟಿಡ್ರಿ, ಮುಂಜಾನೆ ಮೊಳಕೆ ಕೊಡ್ತಾವ ಮೊಳಕೆ. ಇಂಥವೆಲ್ಲ ಯೋಗ ಮಾಡಿದ ತಿನ್ರಿ. ಯಾವ ಚಿಕನ್ ಮಟನ್ ಬೇಕಾಗಿಲ್ಲ ಅಂತ ತಾಕತ್ತು. ಅದಕ್ಕೆ ರಾಷ್ಟ್ರ ಸಂತ ತರುಣ ಸಾಗರ ಮಹಾರಾಜರು ಹೇಳಿದ್ರ ಒಂದು ಮಾತು ಏನ್ ಹೇಳಿದ್ರು ಗೊತ್ತಾ? ಕಟಗನ ಕೈಯಲ್ಲಿ ಚೂರಿ ನೋಡಿದ ಕುರಿ, ಕಟಗನ ಕೈಯಲ್ಲಿ ಚೂರಿ ನೋಡಿದ ಕುರಿ, ಹುಲ್ಲು ತಿನ್ನುವ ನನಗೆ ಈ ಶಿಕ್ಷೆ ಆದರೆ ಮಾಂಸ ತಿನ್ನುವ ಸೋದರರೇ ನಿಮಗೆ ಯಾವ ಶಿಕ್ಷೆ ಅಂತ ತಿಳ್ಕೋಬೇಕು ನಾವು. ಪ್ರತಿಯೊಂದು ಜೀವಿ ಅದಕ್ಕೂ ಕೂಡ ನನ್ನ ಮಕ್ಕಳು, ನನ್ನ ಸಂತಾನ ಅಂತಕ್ಕಂಥದ್ದು ಪ್ರತಿಯೊಂದು ಜೀವಿಗೆ ಈ ನಿಸರ್ಗದ ಮೇಲೆ ಇರ್ತಕ್ಕಂಥ ಅವಕಾಶ ಈ ಭೂತಾಯಿ ಕಲಿಸಿಕೊಟ್ಟಿದ್ದಾಳೆ, ಪರಮಾತ್ಮ ಕೊಟ್ಟಿದ್ದಾನೆ. ಅದಕ್ಕೆ ಕೊಲ್ಲ ಹಕ್ಕು ನಮ್ಗೆ ಯಾರಿಲ್ಲ, ಪರಮಾತ್ಮನಿಗೆ ಮಾತ್ರ. ಅದಕ್ಕಾಗಿ ನಮ್ಮ ಭಾಗದಲ್ಲಿ ತಾಯಿ ಯನಗುಂದಿ ಮಾಣಿಕ್ಯಂ ತಾಯಿ ಎಷ್ಟು ವರ್ಷ ಉಪವಾಸ ಕುಂತು ಬೋಧನೆ ಕೊಟ್ಟರು, ದೀಕ್ಷೆ ಕೊಟ್ಟರು ತಾಯಿಯವರು, ಯಾರು ಹಿಡ್ಕಲಿಲ್ಲ. ಅಹಿಂಸೆ ಪರಮ ವೀರ ಧರ್ಮದ ಬಗ್ಗೆ ಸಾಕಷ್ಟು ಹೇಳಿದ್ರು. ಮತ್ತೆ ಇಲ್ಲಿ ಬಂದ್ರು ಅದೇ ಕಗ್ಗತ್ತಲೆ. ಅದಕ್ಕಾಗಿ ಅಂಥವೆಲ್ಲ ಮೂಢನಂಬಿಕೆ ಬಿಟ್ಟು ಅಂಥ ಒಂದು ಶರಣರು, ಅಂಥ ಒಂದು ಮಾತಾಯಿಯ ಸಾನ್ನಿಧ್ಯದಲ್ಲಿ ಪಳಗಿದಾಗ ಮಾತ್ರ ನಮ್ಗೆ ಆ ಜ್ಞಾನ ಸಿಗ್ಲಿಕ್ಕೆ ಸಾಧ್ಯ. ನಾನು ಅದನ್ನೇ ಹೇಳಿದೆ. ಈಗ ಮತ್ತಾದ್ರೂ ನೀವು ಯಾರಾದ್ರೂ ಚಿಕನ್ ಮಟನ್ ತಿಂದ್ರೆ ನನ್ನ ಶಕ್ತಿ ಹಿಂಗಾದಂತೇಳಿ ಅಂದ್ರೆ ನನ್ನ ಮೀರಿಸಿದಂದ್ರೆ ಈಗ ಸದ್ಯ ಸಾಧನೆ ಮಾಡಿ ಮೀರಿಸ್ಬೋದು, ನಾನು ಇಲ್ಲ ಅಂತ ಹೇಳಂಗಿಲ್ಲ. ಒಂದ್ ತಿಂಗಳು 2 ತಿಂಗಳಾದ್ರೆ ಮಾಡಿ ಮೀರಿಸ್ಬೋದು. ಆದ್ರೆ ಚಿಕನ್ ಮಟನ್ ತಿಂದು ನನ್ನ ಶಕ್ತಿನೇ ಹೆಂಗ್ ಬರ್ತಂತ ಅಂತಂದ್ರೆ ಯಾರಿಗೂ ಸಾಧ್ಯ ಇಲ್ಲ. ಅದಕ್ಕಾಗಿ ಸ್ವಲ್ಪ ಅದರಿಂದ ದೂರ ಆಗಿ ಪಕ್ಕ ನಾವು ಶಾಕಾಹಾರಿಗಳಾಗಮ್ಮ. ಇವತ್ತ ರೈತರು, ನಾವೆಲ್ಲರೂ ರೈತರು, ಎಂತ ರೈತರು ನಿಮ್ಗೆಲ್ಲ ಹಿಂದಿ ಗೊತ್ತಾಗ್ತಲ್ಲ, ಮಾಸ್ಟರ್ ಗೊತ್ತಾಗ್ತದ. ಭಾರತ್ ಮೇ ದೋ ಸಂಸ್ಕೃತಿಯ ಪಂಪಿ ಹೈ.
एक तो कृषि संस्कृति और दूसरा ऋषि संस्कृति है। जीवन में दो चीज है, एक तो शरीर है, दूसरा आत्मा है। जीवन न केवल शरीर है, न ही आत्मा, क्योंकि शरीर के बिना आत्मा नहीं रह सकता, आत्मा के बिना शरीर नहीं रह सकती। कृषि संस्कृति ये शरीर के लिए है, ऋषि संस्कृति आत्मा के लिए है, आत्मा के लिए। ಕೃಷಿ ಸಂಸ್ಕೃತಿ ಋಷಿ ಸಂಸ್ಕೃತಿ ಜೋಡಣೆ के बाद ಈ ಭಾರತೀಯ ಸಂಸ್ಕೃತಿ ಬಂತಿ. ಅದಕ್ಕಾಗಿ ನಾವೆಲ್ಲರೂ ರೈತನ ಮಕ್ಕಳು ಅಂತ ಸಂಸ್ಕೃತಿಯಲ್ಲಿ ಬೆಳೆದಂತ ನಮ್ಮ ನಾಡು ಕಲ್ಯಾಣ ಕರ್ನಾಟಕ ನಾಡಿನಲ್ಲಿ ಆ ಒಂದೆಲ್ಲರೂ.